ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಫೆಬ್ರವರಿ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವ ದಿನದಂದು ಖಾತೆಗಳಿಗೆ ಜಮಾ ಆಗುತ್ತೆ, ಜೊತೆಗೆ ಇಲ್ಲಿ ಪಿಂಚಣಿ ಹಣನೂ ಕೂಡ ಇವಾಗ ಜಾಸ್ತಿ ಮಾಡಿದಾರಲ್ವಾ, ಅದು ಯಾವ ತಿಂಗಳಿಂದ ಜಾರಿಯಾಗುತ್ತೆ, ಈ ತಿಂಗಳಿಂದನೇ ಏನಾದರೂ ಪಿಂಚಣಿ ಹಣ ಜಾಸ್ತಿ ಬರುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ಯಾಕಂದರೆ ಡೈಲಿ ನಾನು ಇದೇ ರೀತಿಯಾದಂಥ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕೇಳ್ತಾ ಇದ್ದಾರೆ. ಯಾಕಂದರೆ ನವಂಬರಲ್ಲಿ ಡಿಸೆಂಬರ್ ಪಿಂಚಣಿ ಹಣ 2 ತಿಂಗಳಿಂದ ಬಂದಿರಲಿಲ್ಲ. 2 ತಿಂಗಳ ಪಿಂಚಣಿ ಹಣನ ಒಟ್ಟಿಗೆ ಜನವರಿ 15ನೇ ತಾರೀಕು ನಂತರ ಬಿಡುಗಡೆ ಮಾಡಿದರು. ಸೊ ಇವಾಗ ಎಲ್ಲರಿಗೂ ಕೂಡ ಅದೇ ಕ್ವಶನ್ ಆಗ್ತಾ ಇರೋದು, ಇವಾಗ ಮತ್ತೆ ಏನಾದರೂ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣನ ಮಾರ್ಚಲ್ಲಿ ಏನಾದರೂ ಬಿಡುಗಡೆ ಮಾಡ್ತಾರೆ, 2 ತಿಂಗಳದ್ದು ಒಟ್ಟಿಗೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕೇಳ್ತಾ ಇದ್ದಾರೆ. ಒಂದಿಷ್ಟು ಜನ ತಿಳ್ಕೊಂಡಿದ್ದಾರೆ 2 ತಿಂಗಳದ್ದು ಕೂಡ ಒಟ್ಟಿಗೆ ಕೊಡ್ಬೋದೇನೋ ಅಂತ ಹೇಳ್ಬಿಟ್ಟು. ಯಾಕೆ ಅಂದರೆ ಈ ಪಿಂಚಣಿ ಹಣ ಏನಾಗ್ತಿತ್ತು, ಇವಾಗ ಯಾವುದೇ ರೀತಿ ಪಿಂಚಣಿ ತಗೋತಾ ಇರಿ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲ ವೇತನ, ಯಾವುದೇ ರೀತಿಯಾದಂಥ ಪಿಂಚಣಿ ತಗೋತಾ ಇದ್ರು ಕೂಡ ಅವ್ರಿಗೆಲ್ಲರಿಗೂ ಕೂಡ ತುಂಬ ಲೇಟಾಗೇ ಬರ್ತಾ ಇದೆ. ಈಗ ಆಲ್ಮೋಸ್ಟ್ ಈಗ ಎಲ್ಲ ಹೇಳ್ತಾ ಇರೋ ಪ್ರಕಾರ ಒಂದು ವರ್ಷದಿಂದ ಏನೋ ತುಂಬ ಲೇಟಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಒಂದು ವರ್ಷದಕ್ಕಿಂತ ಮೊದಲು ಏನಾಗ್ತಿತ್ತು ಅಂದರೆ 1ನೇ ತಾರೀಕಿಂದ 5ನೇ ತಾರೀಕಷ್ಟರಲ್ಲಿ ಈ ಪಿಂಚಣಿ ಹಣಗಳೆಲ್ಲ ಬರ್ತಿತ್ತಂತೆ. ಸೊ ಇವಾಗ ಒಂದು ವರ್ಷದಿಂದ ಇತ್ತೀಚೆಗೆ ಪಿಂಚಣಿ ಹಣ ನಮಗೆ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಇವಾಗ ನವಂಬರ್ ಡಿಸೆಂಬರ್ 2 ತಿಂಗಳು ಮಾತ್ರ ಕೊಟ್ಟಿರಲಿಲ್ಲಲ್ಲ, ಎಲ್ಲ ಒಟ್ಟಿಗೆ ಬಿಡುಗಡೆ ಮಾಡಿದ್ರಲ್ಲ. ಸೊ ಆಗ ಒಂದಿಷ್ಟು ಫಲಾನುಭವಿಗಳು ಅಂದ್ಕೊಂಡಿದ್ದಾರೆ ಮೇ ಬಿ ಮುಂದಿನ ತಿಂಗಳಲ್ಲಿ ಮಾರ್ಚಲ್ಲಿ 2 ತಿಂಗಳದ್ದು ಕೂಡ ಕೊಡ್ಬೋದೇನೋ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸರ್ಕಾರದಿಂದ ಲೇಟೆಸ್ಟಾಗಿ ಏನು ಅಪ್ಡೇಟ್ ಬಂದಿದೆ ಅಂತಂದರೆ, ಫೆಬ್ರವರಿ ತಿಂಗಳ ಪಿಂಚಣಿ ಹಣನ ಇದೇ ತಿಂಗಳಲ್ಲಿ 15ನೇ ತಾರೀಕಿಂದ 20ನೇ ತಾರೀಕಿನ ಒಳಗಡೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಇನ್ನು ಮುಂದೆ ಇದೇ ಡೇಟು ಕಂಟಿನ್ಯೂ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಬರೋ ಚಾನ್ಸಸ್ ಇರುತ್ತೆ. ಮೊದಲೆಲ್ಲ ನಾ ಹೇಳ್ದಾಗೆ 5ನೇ ತಾರೀಕೊಳಗೆ ಬರ್ತಿತ್ತಂತೆ. ಸೊ ಆವಾಗ ಆ ಟೈಮಿಗೆ ಬಂದರೆ ತಿಂಗಳ ಮೊದಲನೇ ವಾರದಲ್ಲಲ್ವ, ಅವರಿಗೂ ಏನಕ್ಕಾದರೂ ಬೇಕಾಗ್ತಿತ್ತು, ಹಾಸ್ಪಿಟಲ್ಗೋ ಅಥವಾ ಮನೆ ರೇಷನಿಗೋ ಏನಕ್ಕಾದರೂ ಒಂದು ಕಷ್ಟಕ್ಕಾಗ್ತಾಯಿತ್ತು. ಸೊ ಇವರು ಈ ರೀತಿ ಮಧ್ಯದಲ್ಲಿ ಕೊಡೋದ್ರಿಂದ ತುಂಬ ಬೇಜಾರಾಗ್ತಾ ಇದೆ ಪಿಂಚಣಿ ಪಡಿತಾ ಇರುವಂಥವ್ರಿಗೆ ಅಂತಲೇ ಹೇಳ್ಬೋದು. ಸರ್ಕಾರ ಆದಷ್ಟು ಬೇಗ ತಿಂಗಳ ಮೊದಲನೇ ವಾರದಲ್ಲಿ ಪಿಂಚಣಿ ಹಣಗಳನ್ನ ಕೊಟ್ಟರೆ ಪಾಪ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಈಗ ವೃದ್ಧಾಪ್ಯ ವೇತನ ಅಂತಂದರೆ ವಯಸ್ಸಾದಂಥವ್ರಿಗೆ ಬೇಕಾಗೋದು, ಅವರಿಗೆ ಮೆಡಿಷನಿಗೆ ಯಾರು ನೋಡ್ಕೊಳ್ದೇ ಇರುವಾಗ ಅವ್ರ ಖರ್ಚಿಗೆಲ್ಲ ಬೇಕಾಗುತ್ತೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಆದಷ್ಟು ತಿಂಗಳ ಮೊದಲನೇ ವಾರದಲ್ಲಿ ಕೊಟ್ಟರೆ ಎಷ್ಟೋ ಹೆಲ್ಪ್ ಆಗುತ್ತೆ. ಇನ್ನು ವಿಧವಾ ವೇತನನೂ ಕೂಡ ಅಷ್ಟೇ, ಅಂಗವಿಕಲ ವೇತನನೂ ಅಷ್ಟೇ, ಸಂಧ್ಯಾ ಸುರಕ್ಷೆ ವೇತನನೂ ಕೂಡ ಅಷ್ಟೇ, ಆದಷ್ಟು ತಿಂಗಳ ಮೊದಲನೇ ವಾರದಲ್ಲಿ ಕೊಟ್ಟರೆ ಅವ್ರಿಗೂ ಕೂಡ ಏನಕ್ಕಾದರೂ ಹೆಲ್ಪ್ ಆಗುತ್ತೆ. ಸೊ ಇವಾಗ ಈ ತಿಂಗಳಲ್ಲಿ 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಈ ತಿಂಗಳಿಂದ ಡಬಲ್ ಆಗುತ್ತಾ ಅಂದರೆ ಆಲ್ಮೋಸ್ಟು ಜನವರಿ ಡಿಸೆಂಬರಿಂದನೂ ಕೂಡ ಹೇಳ್ತಾ ಇದ್ದಾರೆ ಪಿಂಚಣಿ ಹಣನ ಈ ವರ್ಷದಿಂದ ಜಾಸ್ತಿ ಮಾಡ್ತೀವಿ ಅಂತ ತಿಳಿಸಿದ್ರಲ್ವಾ. ಪಿಂಚಣಿ ಹಣನ ಹೇಗೆ ಜಾಸ್ತಿ ಮಾಡಿದ್ರು ಅಂದರೆ ವಯಸ್ಸಿನ ಆಧಾರದ ಮೇಲೆ ಪಿಂಚಣಿನ ಜಾಸ್ತಿ ಮಾಡಿದರು. ಇವಾಗ 80 ವರ್ಷ ಮೇಲ್ಪಟ್ಟವರಿಗೆ 20% ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ನಿಮಗೆ ಏನಾದರೂ 1,000 ಬರ್ತಾ ಇದೆ ಅಂತಂದರೆ ಅದಕ್ಕೆ 200 ರೂಪಾಯಿ ಜಾಸ್ತಿ, 1,200 ರೂಪಾಯಿ ಬರುತ್ತೆ. ಸೊ ಈ ರೀತಿ ವಯಸ್ಸಿನ ಆಧಾರದ ಮೇಲೆ ಪಿಂಚಣಿನ ಜಾಸ್ತಿ ಮಾಡಿದ್ದಾರೆ. ಅದಕ್ಕೆ ಜನಗಳ ಅಭಿಪ್ರಾಯ ಏನು ಅಂದರೆ 80 ವರ್ಷ ಆದಮೇಲೆ ಅವ್ರಿಗೆ 20% ಕೊಡೋದು ನಿಜವಾಗ್ಲೂ ಯೂಸ್ ಇಲ್ಲ. 60 ವರ್ಷ ಮೇಲ್ಪಟ್ಟವರಿಗೆ ಕೊಟ್ಟರೆ ಎಷ್ಟೋ ಹೆಲ್ಪ್ ಆಗುತ್ತೆ, ನೀವು ಆ ವಯಸ್ಸವ್ರಿಗೆ ಕೊಡೋದಾದರೆ ಬೇಡ, ಅದು ಹೆಲ್ಪ್ ಆಗಲ್ಲ ಅವರಿಗೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕಂದರೆ ಹೇಳಬೇಕಂದ್ರೆ ಈಗಿನ ಕಾಲದಲ್ಲಿ ಇವಾಗಿರುವಂಥ ಎಲ್ಲ ಕಾಯಿಲೆಗಳು ರೋಗಗಳೆಲ್ಲ ನೋಡಿಕೊಂಡ್ರೆ 80 ವರ್ಷ ಬದುಕೋದು ನಿಜವಾಗ್ಲೂ ಅದೃಷ್ಟ ಅಂತಲೇ ಹೇಳ್ಬೋದು. ಸೊ ಈಗ ಜನಗಳು ಹೇಳ್ತಾ ಇರೋದು ಹಾಗೇನೆ, 60 ವರ್ಷ ಮೇಲ್ಪಟ್ಟವರಿಗೆ ಕೊಡಿ, 60 ವರ್ಷ ಮೇಲ್ಪಟ್ಟವರೇನು ಊಟ ಮಾಡಲ್ವಾ, 80 ವರ್ಷ ಮೇಲ್ಪಟ್ಟವ್ರಿಗೆ ಮಾತ್ರನೇ ಕೊಡ್ತೀರಾ? ಸೊ ಈ ರೀತಿ ಎಲ್ಲ ಕಮೆಂಟ್ ಬಂದಿತ್ತು. ಹಾಗಾಗಿ ಸರ್ಕಾರ ಈ ಇಷ್ಟು ಪರ್ಸೆಂಟ್ ಅಂತ ಕೊಡಬಾರ್ದು, ಇಷ್ಟು ವಯಸ್ಸವ್ರಿಗೆ ಇಷ್ಟು ಪರ್ಸೆಂಟ್ ಅಂತ ಎಲ್ಲರಿಗೂ ಫಿಕ್ಸ್ ಮಾಡಿಬಿಡ್ಬೇಕು. 10% ಕೊಡಲಿ, ಎಲ್ಲರಿಗೂ ಫಿಕ್ಸ್ ಅಂತ ಈ ರೀತಿ ಮಾಡಿದರೆ ಎಲ್ಲ ಪಿಂಚಣಿದಾರರಿಗೂ ಕೂಡ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈ ತಿಂಗಳಲ್ಲಿ ಏನಾದರೂ ಜಾರಿಗೆ ಬರುತ್ತಾ ಅಂತ ನೀವು ಕೇಳೋದಾದರೆ ಅದ್ರ ಬಗ್ಗೆ ಲೇಟೆಸ್ಟ್ ಆಗಿ ಏನು ಕೂಡ ಸರ್ಕಾರ ಅಪ್ಡೇಟ್ ಕೊಟ್ಟಿಲ್ಲ. ಬಹುಶಃ ಈ ತಿಂಗಳು ಸಿಗೋದಿಲ್ಲ ಅಂತ ಅನ್ಕೋತೀನಿ. ಹೇಳಿದ್ದಾರೆ ನಾವು ಜಾಸ್ತಿ ಮಾಡ್ತೀವಿ, ವಯಸ್ಸಿನ ಆಧಾರದ ಮೇಲೆ ಇಷ್ಟು ಪರ್ಸೆಂಟು ಜಾಸ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿದ್ದಾರೆ. ಬಟ್ ಈ ತಿಂಗಳಲ್ಲಿ ಜಾಸ್ತಿ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಲೇಟೆಸ್ಟ್ ಆಗಿ ಏನು ಕೂಡ ಅಪ್ಡೇಟ್ ಬಂದಿಲ್ಲ. ಅದ್ರ ಬಗ್ಗೆ ಏನಾದರೂ ಚರ್ಚೆ ಆಗಬೇಕು, ಸರ್ಕಾರನೂ ಅದ್ರ ಬಗ್ಗೆ ಎಲ್ಲ ಡಿಸಿಷನ್ ತೊಗೊಂಡು ಬಿಡುಗಡೆ ಮಾಡಬೇಕಲ್ವಾ. ಸೊ ಹಾಗಾಗಿ ಆಲ್ಮೋಸ್ಟ್ ಇಲ್ಲಿ ಸರ್ಕಾರದಿಂದ ಅಪ್ಡೇಟ್ ಬರೋವರೆಗೂ ಕೂಡ ನಿಮಗೆ ಇವಾಗ ಎಷ್ಟು ಬರ್ತಾ ಇದೆ ಪಿಂಚಣಿ ಹಣ ಅಷ್ಟೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಹೆಚ್ಚಿಗೆ ಏನೂ ಬರೋದಿಲ್ಲ. ಇದಿಷ್ಟು ಪಿಂಚಣಿ ಹಣದ ಬಗ್ಗೆ ಮಾಹಿತಿ ಆಯಿತು. ಈ ತಿಂಗಳು 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ, ನಿಮಗೆ ಎಕ್ಸ್ಟ್ರಾ ಸಿಗೋದಿಲ್ಲ. ಮೊದಲೆಲ್ಲ ಏನು ಪಿಂಚಣಿ ತಗೋತಾ ಇದ್ದೀರಾ ಅಷ್ಟೇ ಪಿಂಚಣಿ ಹಣ ಸಿಗುತ್ತೆ. ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ thanks.